ಹರಿ ಓಂ, ಎಲ್ರಿಗೂ ನಮಸ್ತೆ. Vinyasa fashion ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ರಿಗೂ ಸ್ವಾಗತ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಬಟನ್ನ ಒತ್ತಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ತುಂಬ ಸುಲಭವಾಗಿರುವಂತಹ ಹಾಗೆ ಸಿಂಪಲ್ ಆಗಿರುವಂತಹ ತುಂಬ ಟೇಸ್ಟಿಯಾಗಿರುವಂತಹ ಒಂದು ಮಕ್ಕಳಿಗೆ ಇಷ್ಟವಾಗುವಂತಹ ಸ್ನ್ಯಾಕಿನೊಂದಿಗೆ ಬಂದಿದ್ದೇನೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಕೂಡ ಹತ್ತೇ ನಿಮಿಷದಲ್ಲಿ ನಿಮ್ಮ ಮನೇಲಿ ಈ ರೆಸಿಪಿನ ಮಾಡಿ ಮನೆಯವರು ಎಲ್ರಿಗೂ ಕೊಡಿ, ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಬನ್ನಿ ಈ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅವಲಕ್ಕಿ ಉಸುಲಿ ಮಾಡಲಿಕ್ಕೋಸ್ಕರ ನೋಡಿ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥದ್ದು, ಒಂದು ಅರ್ಧ ಭಾಗ ಅಷ್ಟೇ ಇದರಲ್ಲಿರುವಂಥದ್ದು, ಒಂದು ಟೊಮೆಟೊ, ಹಾಗೆ ಒಂದು ಕ್ಯಾರೆಟ್ ಸಣ್ಣಕ್ಕೆ ತುರ್ಕೊಂಡಿದ್ದೇನೆ. ಎಷ್ಟು ಸಣ್ಣಕ್ಕೆ ತುರ್ಕೊಳ್ಳಿಕ್ಕಾಗ್ತದೆ ಅಷ್ಟು ಸಣ್ಣಕ್ಕೆ ತುರ್ಕೊಳ್ಳಿ, ತುಂಬ ಒಳ್ಳೆಯದು. ಹಾಗೆ ಎರಡು ಕಪ್ ಆಗುವಷ್ಟು ಅವಲಕ್ಕಿ ತಗೊಂಡಿದ್ದೇನೆ. ನೋಡಿ, ಇದು ಸ್ವಲ್ಪ ದಪ್ಪ ಅವಲಕ್ಕಿ. ದಪ್ಪ ಅವಲಕ್ಕಿಯಲ್ಲೂ ಎರಡು ಮೂರು ವಿಧ ಬರ್ತದೆ. ತುಂಬ ದಪ್ಪ ಅವಲಕ್ಕಿ, ಯಾಕಂದರೆ ಸ್ವಲ್ಪ ಹೊತ್ತು ನೆನೆಸಿಡುವಂತಹ ಅವಲಕ್ಕಿ ಬರ್ತದೆ. ಇದು ತುಂಬ ಹೊತ್ತು ನೆನೆಸಿಡಬೇಕು ಅಂತ ಇಲ್ಲ. ನಾನು ತಗೊಂಡಿರುವಂತಹ ಅವಲಕ್ಕಿ ಒಂದು ಈ ಕಪ್ಪಲ್ಲಿ ಇಷ್ಟು ದೊಡ್ಡ ಬೌಲಲ್ಲಿ ಎರಡು ಬೌಲ್ ತಗೊಂಡಿದ್ದೇನೆ. ಹಾಗೆ ಅದು ಯಾವ ಅವಲಕ್ಕಿ ಅಂದರೆ ತೋರಿಸ್ತೇನೆ ನೋಡಿ. ಇಂಡಿಪೆಂಡೆನ್ಸ್ ನೋಡಿ, ನೋಡ್ತಿದ್ದೀರಲ್ಲ, ಈ ಅವಲಕ್ಕಿನ ತಗೊಂಡಿದ್ದೇನೆ. ಇದರಿಂದ ದಪ್ಪ ಅವಲಕ್ಕಿ ಕೂಡ ಬರ್ತದೆ, ಆದರೆ ನಾನು ಈ ಅವಲಕ್ಕಿನ ತಗೊಂಡಿದ್ದೇನೆ. ಈ ಅವಲಕ್ಕಿನ ಕೂಡಲೇ ಕೂಡಲೇ ತೊಳೆದು ಹಾಕ್ಕೊಳ್ಬೋದು. ಹಾಗೆ ನಮ್ಮ ಮಾಮೂಲಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಬರ್ತದಲ್ಲ, ಅದನ್ನ ತೊಳ್ಕೊಳ್ಬೇಕು ಅಂತ ಇಲ್ಲ. ಅದನ್ನಾದರೆ ಸ್ವಲ್ಪ ನೀರು ಚಿಮಿಸ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ಇದನ್ನು ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ, ಅಂದರೆ ಉಸ್ಲಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಉಸ್ಲಿ ಮಾಡ್ಕೊಳ್ಳೋ ಕ್ರಮ ಅಂದರೆ ನಾನು ಯಾವ ರೀತಿ ಮಾಡ್ಕೊಳ್ತೇನೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳುವ ಅಂತೇಳಿ. ಅವಲಕ್ಕಿ ಉಸುಳಿ ಮಾಡಲಿಕ್ಕೋಸ್ಕರ ಬಾಣಲಿನ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಸಣ್ಣ ಸ್ಪೂನಲ್ಲಿ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನಾನು ಸ್ವಲ್ಪ ಕರಿಬೇವಿನೆಲೆ ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನೆಲೆ ಹಾಕ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಯಾಕಂದರೆ ಅವಲಕ್ಕಿ ಸ್ವಲ್ಪ ಹಸಿ ಹೊಟ್ಟೆಯಲ್ಲಿ ತಿನ್ನುವಾಗ ಗ್ಯಾಸ್ಟ್ರಿಕ್ ಆಗ್ತದೆ ಅಂತ ಹೇಳ್ತಾರೆ ಕೆಲವರು, ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಬೇಕಾದವರು ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಬೇಕು ಅಂತಲೇ ಇಲ್ಲ, ನಾನು ಮಾತ್ರ ಜೀರಿಗೆ ಹಾಕ್ಕೊಳ್ತೇನೆ. ಜೀರಿಗೆ ಚೆನ್ನಾಗಿ ಸಿಡಿದ ನಂತರ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಹಾಕ್ಕೊಳ್ತಾ ಇಲ್ಲ ನಾವು, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕೋದು ಕಡಿಮೆ, ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದು ಕಡಿಮೆ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಕೂಡ ಯಾವ ರೀತಿ ಮಾಡ್ಬೋದು, ಒಳ್ಳೆ ಟೇಸ್ಟ್ ಆಗ್ತದೆ. ಈರುಳ್ಳಿ ಇದ್ದರೆ ಮಾತ್ರ ಯಾವುದೇ ಒಂದು ರೆಸಿಪಿಗೆ ಟೇಸ್ಟ್ ಬರ್ತದೆ ಅಂತ ಒಬ್ಬೊಬ್ಬರ ಅನಿಸಿಕೆ ಇರ್ತದೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಕೂಡ ಒಳ್ಳೆ ಟೇಸ್ಟ್ ಬರ್ತದೆ. ಉಪ್ಪು, ಹುಳಿ, ಖಾರ, ಹುಳಿ ಕೂಡ ಈ ಟೊಮೆಟೊದಲ್ಲೇ ಇರ್ತದೆ ನೋಡಿ. ಅದಕ್ಕೋಸ್ಕರ ನೋಡಿ ಈ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಬಾಡಿಸಿಕೊಂಡಿದ್ದೇನೆ. ಆನಂತರ ಕ್ಯಾಪ್ಸಿಕಮ್ ಪೀಸ್ಗಳನ್ನ ಹಾಕ್ಕೊಂಡಿದ್ದೇನೆ ನೋಡಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಒಮ್ಮೆ ಬಾಡಿಸಿಕೊಳ್ಬೇಕು. ಇದ್ರೆ ಸಣ್ಣಕ್ಕೆ ಹುರುಳಿಕಾಳು ಅಂತ ಹೇಳ್ತಾರೆ ಅಥವಾ ಬೀನ್ಸ್ ಅಂತ ಹೇಳ್ತಾರೆ. ಆ ಹಸಿರು ಕಲರ್ ಬೀಸ್ ಬೀನ್ಸ್ ಬರ್ತದಲ್ಲ, ಎಳತ್ತಾಗಿರುವಂತಹ ಬೀನ್ಸ್ ಕೂಡ ಸಣ್ಣಕ್ಕೆ ಕಟ್ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡ್ರಿ ಮಕ್ಕಳು ಜೊತೆಯಲ್ಲಿ ತಿಂದುಕೊಳ್ತಾರೆ, ಇಲ್ಲಾಂದರೆ ತಿನ್ನೋದಿಲ್ಲ. ಅದಕ್ಕೋಸ್ಕರ ಕ್ಯಾಪ್ಸಿಕಮ್ ಕೂಡ ಸ್ವಲ್ಪ ಬಾಡಿಸ್ಕೊಂಡ ನಂತರ ಕ್ಯಾರೆಟ್ ತುರಿನ ಹಾಕ್ಕೊಳ್ಳಿ. ಕ್ಯಾರೆಟ್ ತುರಿನೂ ಸ್ವಲ್ಪ ಬಾಡಿಸ್ಕೊಳ್ಳಿ. ಮಧ್ಯಮ ಉರಿಯಲ್ಲಿ ಅಥವಾ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಅಂದರೆ ಈ ಮಸಾಲೆಗೆ ಬೇಕಾದಷ್ಟು ಟೇಸ್ಟಿಗೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಅಥವಾ ಅವಲಕ್ಕಿಗೂ ಹಾಕ್ಕೊಳ್ತೀರಂದರೆ ಹಾಕ್ಕೊಳ್ಬೋದು. ನಾನೇನು ಮಾಡ್ತೇನೆ ಅಂದರೆ ಅವಲಕ್ಕಿ ತೊಳೆದ್ಬಿಟ್ಟು ಅವಲಕ್ಕಿಗೆ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ತೇನೆ. ಅದಕ್ಕೆ ಈ ಮಸಾಲೆಗೆ ಎಷ್ಟು ಉಪ್ಪು ಬೇಕು ಅಷ್ಟೇ ಉಪ್ಪನ್ನ ಸೇರಿಸ್ಕೊಂಡಿದ್ದೇನೆ. ಖಾರಕ್ಕೆ ಬೇಕಿದ್ದರೆ ಸ್ವಲ್ಪ ಪೆಪ್ಪರ್ ಪುಡಿನ ಹಾಕ್ಕೊಳ್ಬೋದು. ನೋಡಿ, ಪೆಪ್ಪರ್ ಪುಡಿ ಯಾವುದೇ ಒಂದು ಹಸಿಮೆಣಸು ಆ ಥರ ಹಾಕ್ಕೊಳ್ತಾ ಇಲ್ಲ ನಾನು, ಬರೀ ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಚೆನ್ನಾಗಿ ಬಾಡಿದೆ. ಇಷ್ಟು ಬಾಡಿಸ್ಕೊಂಡ್ರೆ ಸಾಕು. ಇನ್ನು ಇದಕ್ಕೆ ತೆಂಗಿನ ತುರಿ ಹಾಕ್ಕೊಳ್ಳೋಣ. ತೆಂಗಿನ ತುರಿ ಕೂಡ ಜೊತೆಯಲ್ಲೇ ಮಿಕ್ಸ್ ಮಾಡ್ಕೊಳ್ಳುವ, ಸ್ವಲ್ಪ ಬಾಡಿಸಿಕೊಳ್ಳುವ. ಈ ಮಸಾಲೆಗೆ ಬೇಕಾದಷ್ಟು ಉಪ್ಪನ್ನ ಇದಕ್ಕೆ ನಾನು ಹಾಕ್ಕೊಂಡಿದ್ದೇನೆ. ಅವಲಕ್ಕಿಗೆ ಬೇಕಾದಷ್ಟು ಉಪ್ಪು ಅವಲಕ್ಕಿಗೆ ಹಾಕ್ಕೊಳ್ತೇನೆ. ನೋಡಿ, ಮಸಾಲ ರೆಡಿಯಾಗಿದೆ. ಈ ಮಸಾಲ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಈ ಅವಲಕ್ಕಿನ ನಾನೀಗ ಚೆನ್ನಾಗಿ ಎರಡು ಬಾರಿ ತೊಳ್ಕೊಂಡಿದ್ದೇನೆ. ನೋಡಿ, ಪುಡಿ ಪುಡಿಯಾಗಿಯೇ ಇದೆ, ಈ ಥರನೇ ಇರಬೇಕು. ಇದಕ್ಕೆ ನಾನು ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತೇನೆ. ಈಗ ರುಚಿ ನೋಡಿಕೊಂಡೇ ಹಾಕ್ಕೊಳ್ಳಿ. ನೋಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಒಮ್ಮೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ನೋಡಿ, ಈ ಅವಲಕ್ಕಿಗೂ ಚೆನ್ನಾಗಿ ಉಪ್ಪು ಹಾಕಿ ಬೆರೆಸ್ಕೊಂಡಿದ್ದೇನೆ. ಅವಲಕ್ಕಿ ರುಚಿನೂ ನೋಡ್ಕೊಂಡಿದ್ದೇನೆ. ಅವಲಕ್ಕಿಗೆ ಉಪ್ಪು ಕರೆಕ್ಟಾಗಿದೆ. ಹಾಗೆ ಈ ಪಲ್ಯಕ್ಕೂ ಅಂದರೆ ಈ ಮಸಾಲೆಗೂ ಉಪ್ಪು ಕರೆಕ್ಟಾಗಿದೆ. ಇದನ್ನು ಜೊತೆಯಲ್ಲೊಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸಣ್ಣ ಉರಿಯಲ್ಲಿಟ್ಟಿದ್ದೇನೆ, ಅಂದರೆ ಆಫ್ ಮಾಡಿಲ್ಲ. ನೋಡಿ, ಇದನ್ನು ಇದಕ್ಕೆ ಹಾಕ್ಕೊಂಡ್ರಾಯ್ತು. ಹಾಕ್ಕೊಂಡೊಮ್ಮೆ ಚೆನ್ನಾಗಿ ಬೆರೆಸ್ಕೊಂಡ್ರೆ ಅವಲಕ್ಕಿ ಉಸುಳಿ ಅಂತೂ ತುಂಬ ಟೇಸ್ಟಿಯಾಗಿ ರೆಡಿ ಆಗ್ತದೆ. ಬರೀ ಹತ್ತೇ ನಿಮಿಷದಲ್ಲಿ ಈ ಉಸುಳಿನ ಮಾಡ್ಕೊಳ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ಹಾಗೂ ಟೇಸ್ಟಿಯಾಗಿದೆ. ನೀವು ಅವಲಕ್ಕಿಗೆ ಉಪ್ಪು ಹಾಕಿ ಬೆರೆಸ್ಕೊಳ್ಳೋದ್ರಿಂದ ಎಲ್ಲ ಅವಲಕ್ಕಿನೂ ಚೆನ್ನಾಗಿ ಉಪ್ಪು ಹೀರಿರ್ತದೆ. ಇಲ್ಲಾಂದರೆ ಒಂದೊಂದು ಗಂಟಾಗಿರುವಲ್ಲಿ ಅವಲಕ್ಕಿಗೆ ಚೆನ್ನಾಗಿ ಉಪ್ಪು ಹಿಡ್ದಿರೋದಿಲ್ಲ. ಅದಕ್ಕೋಸ್ಕರ ನಾನು ಮಸಾಲೆಗೆ ಬೇರೆ ಅವಲಕ್ಕಿಗೆ ಬೇರೆಯೇ ಉಪ್ಪು ಹಾಕ್ಕೊಳ್ಳೋದು ಯಾವತ್ತು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಹಸಿ ಹುರುಳಿಕಾಳಿದ್ದರೆ, ಅಂದರೆ ಹುರುಳಿಕಾಳು ಅಂದರೆ ಬೀನ್ಸ್, ಹಸಿರು ಬೀನ್ಸ್ ಇದೆಯಲ್ಲ, ಅದು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡ್ರೆ ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರ್ತದೆ. ಬೇರೆ ಬೇರೆ ತರಕಾರಿಗಳನ್ನು ಇದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಬೋದು. ನವಿಲು ಕೋಸು ಅದು ಕೂಡ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಬೇಕು, ಗೊತ್ತಾಗಬಾರ್ದು. ಇದರಲ್ಲಿ ನವಿಲು ಕೋಸು ಅಂತ ಬಾಯಿಗೆ ಸಿಕ್ಕುವಾಗ ಗೊತ್ತಾಗಬಾರ್ದು. ಅದನ್ನು ಕೂಡ ಹೆಚ್ಚಿ ಹಾಕ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಕಳು ಕೂಡ ಯಾವುದೇ ತರಕಾರಿ ತಿನ್ನೋದಿಲ್ಲ ಅಂತ ಇರ್ತದಲ್ಲ, ಆಗ ಇದ್ರ ಜೊತೆಯಲ್ಲೇ ತಿಂದುಬಿಡ್ತಾರೆ, ಗೊತ್ತೇ ಆಗೋದಿಲ್ಲ. ಆಮೇಲೆ ಇದನ್ನು ನಾವು ಮಕ್ಕಳಿಗೆ ಕೊಡುವಾಗ ತಟ್ಟೆಯಲ್ಲಿ ಹಾಕಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಈ ಸೇಮಿಗೆ ಇದೆಯಲ್ಲ, ನಾವು ಬೇಲ್ಪುರಿಗೆ ತೊಗೊಂಬರ್ತೀವಿ ಸೇಮಿಗೆ, ಅದನ್ನು ಹರಡಿ ಕೊಟ್ಬಿಟ್ರೆ ಅಂತೂ ಬೇಲ್ಪುರಿ ತಿನ್ನಪ್ಪ ಅಂತ ಕೊಟ್ಬಿಟ್ರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ನಿಮ್ಮ ಮನೇಲಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರ್ತದೆ, ಎಷ್ಟು ಟೇಸ್ಟಿಯಾಗಿರ್ತದೆ ಅಂತ ನೀವು ಕೂಡ ಹೇಳ್ತೀರಾ. ನೋಡಿ, ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿರುವಂತಹ ಉಸ್ಲಿ ರೆಡಿಯಾಗಿದೆ. ಈ ರೆಸಿಪಿನ ನೀವು ನಿಮ್ಮ ಮನೇಲಿ ಮಾಡಿ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಈ ತರಹದ ಆರೋಗ್ಯಕರವಾದಂಥ ಹಾಗೂ ರುಚಿಕರವಾದಂತಹ ಹೊಸ ಹೊಸ ರೆಸಿಪಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ಫಾರ್ವರ್ಡ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹತ್ತೇ ನಿಮಿಷದಲ್ಲಿ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿದೆ. ನಮ್ಮ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಹೀಗೆ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಮತ್ತೆ ಸಿಗೋಣ. Thank you. Ram Ram.